ಯವ್ವ ನಾನು ನಿತ್ಯ ಮನಸ್ಸಿಲೆ ಬಂದೆ ನೋವ ಮಕ್ಕಳ ಬೇಡಾಕ.
ಎಷ್ಟ ದೂರ ಐತಿ ಯವ್ವ, ಕೆಟ್ಟ ಬಿಸಿಲಾಗ ಬಂದೆ ನವ್ವ ಮಲ್ಲಯ್ಯನ ಗುಡ್ಡಕ್ಕ. ಪುಟ್ಟ ಬಂಡಿ ಯವ್ವ ನಾನು ಮಕ್ಕಳ ಕರ್ಕೊಂಡು ಬಂದೆ ನವ್ವ ನಿನ್ನ ಗುಡ್ಡಕ್ಕ.
ಎಷ್ಟ ದೂರ ಐತಿ ಯವ್ವ, ಕೆಟ್ಟ ಬಿಸಿಲ ಬಂದೆ ನೋವ ಮಲ್ಲಯ್ಯನ ಗುಡ್ಡಕ್ಕ. ಪುಟ್ಟ ಬಂಡಿ ಯವ್ವ ನಾನು ನಿತ್ಯ ಮನಸ್ಸಿನ ಬಂದೆ ನೋವ ಮಕ್ಕಳ ಬೇಡ.
ಎಷ್ಟು ದೂರ ಐತಿ ಯವ್ವ, ಕೆಟ್ಟ ಬಿಸಿಲಾಗ ಬಂದೆ ನವ್ವ ಮಲ್ಲಯ್ಯನ ಗುಡ್ಡಕ್ಕ. ಪುಟ್ಟ ಬಂಡಿ ನಾನು ಮಕ್ಕಳ
ಅಕ್ಕ ತಂಗಿ ಏಳು ಮಂದಿ ಚಿಕ್ಕವಳಾಗಿ ಹುಟ್ಟಿನಪ್ಪ ಚಿಂತೆ ಮಾಡಾಕ. ವಾರಿಗೆ ಗೆಳತಿಯರ ತಂಗಿ ಸೇರದು ಮಾತೊಂದಾಡುತ್ತಾರವ ಮಕ್ಕಳಾದ.
ಎಷ್ಟ ದೂರ ಐತಿ ಯವ್ವ, ಕೆಟ್ಟ ಬಿಸಿಲಾಗ ಬಂದೆನವ್ವ ಮಲ್ಲಯ್ಯನ ಗುಡ್ಡಕ್ಕ.
ಆಹಾ.
ಪುಟ್ಟ ಬಂಡಿ ಯವ್ವ ನಾನು ಕೆಟ್ಟ ಬಿಸಿಲಾಗ ಬಂದೆನವ್ವ ಮಲ್ಲಯ್ಯನ ನೋಡಾಕ.
ಅವರು ಇವರು ಸೇರಿಕೊಂಡು ಸೇರದು ಮಾತನಾಡುತ್ತಾರ. ಯಾರು ಏನು ಮಾಡಬೇಕು ದೇವರು ತಂದದಕ್ಕ. ಹೆಚ್ಚಿಗೇನು ಯಾರೋ ಶಿವನೇ ಮಕ್ಕಳೊಂದು ಕೊಟ್ಟ ಸಾಕವ ಗುಡ್ಡದ ಮಲ್ಲಯ್ಯ.
ಎಷ್ಟ ದೂರ ಐತಿ ಯವ್ವ, ಕೆಟ್ಟ ಬಿಸಿಲಾಗ ಬಂದೆನವ್ವ ಮಲ್ಲಯ್ಯನ ಗುಡ್ಡಕ್ಕ. ಯವ್ವ ನಾನು ಮನಸ್ಸಿನ ಬಂದೆನವ್ವ ಮಕ್ಕಳ ಬೇಡಾಕ.
ಏನ್ರಿ ಮುತ್ಯಾಲ, ಜಗತ್ತಿನಲ್ಲಿ ಏನಾದರೂ ಗಳಿಸು, ಗಳಿಸದಿರು, ನಿನಗ್ಯಾರು ಕೇಳುವುದಿಲ್ಲ.
ಹೇಳ್ರಪ್ಪ. ಹೌದು.
ಆದರೆ ಆ ಹೆಣ್ಣಿನ ಜನ್ಮಕ್ಕೆ ಬಂದು
ಹೌದು.
ಮಗವನ್ನು ಕೊಡದಿದ್ದರೆ ಆ ತಾಯಿ
ಹಾ.
ಎಷ್ಟೊಂದು ಅಳುವರು.
ಹೌದು ಹೌದು.
ಅದಕ್ಕ ಆ ಸಾಕ್ಷಾತ್ ಮಲ್ಲಿಕಾರ್ಜುನನು ಬಂದು ದರಿಗಿಳಿದು ಬಂದಾಗ ತಾಯಿ ನಿನಗೆ ಏನು ಬೇಕಂತ ಕೇಳಿದಾಗ ಆ ನಮ್ಮವ್ವ ನನಗ ಸಿರಿ ಸಂಪತ್ತು ಕೊಡು, ನನಗ ಐಶ್ವರ್ಯ ಕೊಡು ಅಂತ ಕೇಳಿಲ್ಲ.
ಮಾಡ್ಬೇಕ್ರಿ? ಹಾ. ಹೌದು. ಹೌದು.
ಏನು ಪರಮಾತ್ಮ, ಕಂದನ್ನ ಕೊಡು ಶಿವನ ಕೊಂಡಾಡಿ ಸಾಯುವನು, ಬಂದೆಂಬ ಶಬ್ದ ಬಯಲು ಮಾಡುವೆನು ಪರಮಾತ್ಮ.
ಹಾ ಹಾ. ಹೌದು.
ಅದಕ್ಕೆ ಆ ತಾಯಿ ನಮ್ಮನ್ನ ಜಗದಾಗ ಹೆತ್ತಾಳತ್ತ ತಿಳ್ಕೊಂಡು ಇವತ್ತು ನಾವು ಈ ಭಜನಕ್ಕೆ ಬಂದೀವಿ.
ಹೌದು.
ಅದಕ್ಕ ಇವ ಅತ್ತನ್ರಿ ರಾಜಕುಮಾರ, ಏ ಮನೆಗೆ ನಾನೇ ದೊಡ್ಡವ.
ಏನಂತಾನ್ರಿ? ಹೌದು.
ಏ ನೀ ಹಂಗ ದೊಡ್ಡವ ಅಕ್ಕಿಯೋ, ಬೇಡ್ಕೊಂಡ್ ತಿನ್ನವ್ ನೀ ಹೆಂಗ ಬೇಡ್ಕೊಂಡ್ ತಿನ್ನವ?
ಕರೆ ಅದ. ಹೌದು.
ಯಾಕಪ್ಪ ಅಂದ್ರ ಇದ್ರ ಮಾತಾಡ್ಬೇಕಾದ್ರೆ ನಮ್ದೊಂದು ಸಟ್ ಇರ್ತೈತಿ, ಅವಾಗ ಚಂದ ಆಕಿತ್ತು. ಹೆಂಗ ಬೇಡ್ಕೊಂಡ್ ತಿನ್ನವ ಅಂದ್ರ ನಿನ್ನ ಮಗ ಸಾಲಿ ಕಲ್ತು BA BCom ಕಲ್ತ್ರ ಅವ್ರ ಉಪಕಾರಕ್ಕೆ ಕಲ್ತಿಲ್ಲಲ್ಲ ನಿನ್ನ ಮಗ,
ಹೌದು. ಮತ್ತೆ ಯಾರು ಉಪಕಾರ ಕಲ್ತಾನ್ರಿ?
ನಿಮ್ಮ ಉಪಕಾರ ನಿಮ್ಮನ್ನ ಸಾಕಾಗ ಕಲ್ತಾನ.
ಹಿಂಗತ್ತೀರಿ?
ಅದಕ್ಕೆ ಹೆಣ್ಣು ನೋಡಕ್ ಹೋದ್ರಪ್ಪ ಅಂತ ತಿಳ್ಕೊಂಡು ಏನ್ ಕೇಳ್ತಾರ?
ಹೌದು.
ಏನ್ರಿ ನಮ್ಮ ಹುಡುಗ ನಾಳೆಗೆ ಡಾಕ್ಟರ್ ಆಗವದನ, ವರದಕ್ಷಿಣೆ ಎಷ್ಟು ಕೊಡ್ತೀರಿ?
ಏನ್ ಕೇಳ್ತ? ಸರಿ ಅದ್ರಿ.
ಅಲ್ಲಿ ಗಳಿಸಿಟ್ಟಿರ ನಮ್ಮ ಮನ್ಯಾಗ.
ಹೌದು ಹೌದು.
ಏನ್ ಬೇಡ್ಕೋತದ ಈ ಜೀವ?
ಏನ್ ಬೇಡ್ಕೊತಾರಪ್ಪ?
ಬಾಂಡೆ ಹಂಡೆ ಕೊಡ ನೀರ ಚೆರಿಗೆ ಹಾಸ್ಕೊಳಕ ಹೊತ್ಕೊಳಕ ಕಡೆಗೆ ಕಾಲಾಗ ಹಾಕೊಳಕ ಏನ್ ಅವ್ರಿಗೆ ತರ ಹೊಂಟಿಯೋ?
ಹೌದು. ಹೌದು.
ಮತ್ತಿ ಮನೆಗೆ ಮಾಲಕ ನಾನೇ ಅಂತ ಹೇಳ್ತಿ.
ಖರೆ ಮಾತ.
ಅದಕ್ಕ ನಮ್ಮ ತಾಯಿ ಏನ್ ಮಾಡ್ತಾಳ?
ಏನ್ ಮಾಡ್ತಾರಪ್ಪ?
ನೀ ಏನ್ ಬೇಡ್ಕೋತಿ, ನಿನಗೆ ಬೇಡಿದ್ದನ್ನ ನೀಡಿ ನಿನ್ನ ಮನೆಗೆ ನೆರೆಯಕ ಬಂದು ನಿನ್ನ ಕುಲ ಉದ್ಧಾರ ಮಾಡ್ತಾಳೋ.
ಹಾ ಹಾ. ಹೌದು.
ಅದಕ್ಕ ಜಗತ್ತದಲ್ಲಿ ಹೆಣ್ಣಿನ ಸ್ಥಾನ ಬಹಳ ದೊಡ್ಡದೈತಿ.
ಖರೆ ಅದು.
ಅದಕ್ಕೆ ಹೆಣ್ಣಿನ ಹೆಸರು ಎಲ್ಲಿಟ್ಟಾರ?
ಮತ್ತೆ ಗಂಡ ಮಕ್ಕಳ್ರಿ
ಅವ್ರು ಎದಕ್ಕೂ ಉಪಯೋಗಿಲ್ಲ,
ನೀವು ಎದಕ್ಕೂ ಉಪಯೋಗ ಇಲ್ಲ.
ಇಳಿದು ದಮಡಿ ಇದ್ದಂಗದು.
ಹಾ.
ಅಂದು ಒಲೆಗೆ ಊದು ಊದುಗೊಳಿ ಸದ್ಯಕ್ಕೆ ಹಾಕ ತರಬೇಕು ನಿನ್ನ ಮನೆಗೆ ಅಂತ ಅವ್ರಿಗೆ.
ಹೌದು. ಹೌದು. ಯಾವ ಮಾನವ?
ಅದಕ್ಕ ಆ ತಾಯಿ ಏನ್ ಮಾಡ್ತಾಳ ಭಗವಂತನ ಬಲ್ಲಿ ಅಂದ್ರ, ಪರಮಾತ್ಮ ನನಗೆ ಮಗನು ಕೊಡುವಂತ ತಿಳ್ಕೊಂಡ ಆ ತಾಯಿ ಮಗನ ಬೇಡದಾಗ ಆ ಪರಮಾತ್ಮ ಹೇಳ್ತಾನ, ಏನು ತಾಯಿ ನೀನು ಗರ್ಭಿಣಿಯಾಗಿ ಮಗುವನ್ನ ಭೂಮಿಗೆ ತರುವ ಹೊತ್ತಿನಾಗ ನಿನ್ನ ಮರಣ ಐತಿ, ಮಗ ಬ್ಯಾಡತ್ತ ಅಂದ್ರ ನಾ ಹರಿದರ ಸಾಯ್ತೀನಿ ಅದಕ್ಕಂತ ತಿಳ್ಕೊಂಡ ಮಗನ ಕೊಡು ಅಂದಾಳ.
ಹಾ. ಹಾ. ಹೌದು. ಏನ? ಹಾ.
ಅದಕ್ಕೆ ಗುಡ್ಡದ ಮಲ್ಲೈಗೆ ಮಗನ ಕೇಳಕ್ ಹೊಂಟಾಳ.
ಹೌದು.
ಅವರು ಇವರು ಸೇರಿಕೊಂಡು ಹೇಳೋದು ಮಾತು ಆಡುತ್ತಾರ, ಯಾರೇನು ಮಾಡಬೇಕು ದೇವರು ತಂದದಕ್ಕ. ಎಟ್ಟ ಸಂಪತ್ತಿದ್ದಾರೇನವ ಸೂಡಬೇಕತ್ತೀನಿ ಬಗಲಾಗ ಮಕ್ಕಳಿರಬೇಕ.
ಎಷ್ಟ ದುಡಿದ ಐತಿಯವ್ವ, ಕೆಟ್ಟ ಬಿಸಿಲಾಗ ಬಂದೇನವ್ವ ಮಲ್ಲಯ್ಯನ ಗುಡ್ಡಾಕ. ಕೆಟ್ಟ ಮನಸ್ಸಿಂದ ಬಂದೇನವ್ವ, ಕೆಟ್ಟ ಮನಸ್ಸಿಂದ ಬಂದೇನವ್ವ ಮಲ್ಲಯ್ಯನ ಗುಡ್ಡಾಕ.
ಅಂಜಿ ನೆರೆಯ ಬೇಕ ತಂಗಿ, ಬಂದಿ ತಾನ ಬರಬಾರದವ ಹೆಣ್ಣಿನ ಜನ್ಮಕ್ಕ. ವಾರಿಗೆ ಗೆಳತಿಯರ ತಂಗಿ ಹೇಳೋದು ಮತ್ತೊಂದಾಗುತ್ತಾರವ ಮಕ್ಕಳಾಗಡಕ.
ಆ ಕೆಟ್ಟ ಬಿಸಿಲಾಗ ಬಂದೇನವ್ವ, ಎಷ್ಟ ದೂರ ಐತಿಯವ್ವ ಮಲ್ಲನ ಗುಡ್ಡಾಕ. ಕೆಟ್ಟ ಮನಸ್ಸಿಂದ ಬಂದೇನವ್ವ, ಕೆಟ್ಟ ಮನಸ್ಸಿಂದ ಬಂದೇನವ್ವ ಮಲ್ಲನ ಗುಡ್ಡಾಕ.
ಹಡೆದ ಹರುಷ ಎಂತೀನಪ್ಪ, ಮಕ್ಕಳ ಕರ್ಕೊಂಡ್ ಬರ್ತೀನಂದಿನಿ ಹರಕೆ ತೀರ್ಸಾಕ.
ಹೌದು. ಹೌದು.
ಎತ್ತಿಗೇನು ಬ್ಯಾಡೋ ಶಿವನೇ, ಮಕ್ಕಳೊಂದು ಕೊಟ್ಟಾರ ಸಾಕವ ಗುಡ್ಡದ ಮಲ್ಲಯ್ಯ.
ಆ ಕೆಟ್ಟ ಬಿಸಿಲಾಗ ಬಂದೇನವ್ವ, ಎಷ್ಟ ದೂರ ಐತಿಯವ್ವ ಮಲ್ಲಯ್ಯನ ಗುಡ್ಡಾಕ. ಕೆಟ್ಟ ಮನಸ್ಸಿಂದ ಬಂದೇನವ್ವ ಮಕ್ಕಳ ಬೇಡಾಕ.
ಅಪ್ಪನ ದಯವಂದಾದ ಬಳಿಕ ಬಿತ್ತೋ 21 ದಿವಸಕ ತಾಯಿ ಗರ್ಭಕ್ಕ.
ಹೌದು.
ಹಡೆದ ಹರುಷದೆ ಅಂತೀನಪ್ಪ, ಮಕ್ಕಳ ಕರ್ಕೊಂಡು ಬರ್ತೀನಂದಿನಿ ಹರಕೆ ತೀರ್ಸಾಕ.
ಆ ಎಷ್ಟ ದೂರ ಐತಿಯವ್ವ, ಕೆಟ್ಟ ಬಿಸಿಲಾಗ ಬಂದೇನವ್ವ ಮಲ್ಲಯ್ಯನ ಗುಡ್ಡಾಕ. ಕೆಟ್ಟ ಮನಸ್ಸಿಂದ ಬಂದೇನವ್ವ ಮಕ್ಕಳ ಬೇಡಾಕ.